ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷಗಳು ಆದವು ಆದರೆ ನಿಜವಾಗ್ಲೂ ರೈತನಾದವನಿಗೆ ಇವತ್ತು ಸ್ವತಂತ್ರ ಸಿಕ್ಕಿಲ್ಲ ಅಂತ ಹೇಳ್ಬೋದು ಅದಕ್ಕಾಗಿ ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ ಆಲ್ ಇಂಡಿಯಾ ಸಂಯುಕ್ತ ಕೃಷ್ಣ ಮೋರ್ಚಾ ನೇತೃತ್ವದಲ್ಲಿ ಆಗಸ್ಟ್ ಹದಿನೈದರಂದು ರೈತರಿಗೆ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಮತ್ತು ಎಮ್ ಎಸ್ ಪಿ ಗ್ಯಾರಂಟಿ ಕಾನೂನು ಜಾರಿಯಾಗಬೇಕು ಮತ್ತು ಸ್ವಾಮಿನಾಥನ ವರದಿ ಪ್ರಕಾರ ಫಿಫ್ಟಿ ಪರ್ಸೆಂಟ್ ವರದಿ ಅನುಷ್ಠಾನ ಆಗಬೇಕಂತೇಳಿ ಆಗಸ್ಟ್ ಹದಿನೈದಕ್ಕೆ ಇಡೀ ನಮ್ಮ ರಾಷ್ಟ್ರವ್ಯಾಪಿ ಟ್ಯಾಕ್ಟರ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ ಅದು ನಮ್ಮ ಧಾರವಾಡ ಜಿಲ್ಲೆ ಕಲೇರಿ ತಾಲೂಕಿನ ಎಲ್ಲ ರೀತಿಯ ಮಾಡುವ ಸ್ವಯಂ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ ಮಾಡಿಕೊಳ್ತೇವೆ ಇವತ್ತು ನಮ್ದು ದಾವಣ ಜಿಲ್ಲಾದಾಗ ವತಿಯಿಂದ ತೋರಿ ಮಾದಾಯಿ ನೀರು ಇವತ್ತು ಏನಾಗೈತೆ ಅಂದ್ರೆ ಕೇಂದ್ರ ಸರ್ಕಾರದಾಗ ಗೋವಾ ಬಿ ಜೆ ಪಿ ಸರ್ಕಾರ ಇತ್ತು ಗೋವಾದಾಗಿತ್ತು ಮತ್ತು ಕೇಂದ್ರದಾಗಿತ್ತು ಆದರೆ ನಮ್ಮ ಮಾದಾಯಿ ನೀರಿಂದ ಇವತ್ತಿಗೆ ಬಗೆಹರಿಸಿಲ್ಲ ಅದಕ್ಕೆ ನಮ್ಮದು ಕಾಳಿ ಇಲ್ಲೇನ ಕಲಗಡ್ಡಿ ತಾಲೂಕಿನಾಗ ಕಾಳಿ ಬೈಜೆಕ್ಟ್ ಇದೆ ಕಾಳಿ ಐತಿ ಅದನ್ನ ಏನೈತಲ್ಲ ನಮ್ಮ ಸಂಘದ ವತಿಯಿಂದಾಗಲಿ ಇವತ್ತು ರೈತರ ವತಿಯಿಂದಾಗಲಿ ನಮ್ಮ ಕಲಗಡ್ಡಿ ತಾಲೂಕಿಗೆ ಒದಗಿಸ್ಕೊಡ್ಬೇಕು ಮತ್ತು ಆಗಸ್ಟ್ ಹದಿನೈದರ ದಿವಸ ನಮಗೇನಾಗೈತೆ ಅಂದ್ರೆ ಇವತ್ತ ರೈತರು ಇವತ್ತು ನಮ್ಮದು ಆರು ತಿಂಗಳಿಗೊಂದು ಪೀಕ್ ಬರ್ತೈತಿ ಇವತ್ತು ನೌಕರಿ ಕೊಟ್ರೆ ಲಂಸ ಕೊಟ್ರೆ ಏನೈತಿಲ್ಲ ನೌಕರಿ ಸಿಗ್ತೈತಿ ಇವತ್ತು ನಾವು ರೈತರಿಗೆ ಲಂಸ ಕೊಟ್ಟರೆ ಬೇ ಆರು ತಿಂಗಳು ಬಿಟ್ಟು ಏನೇನು ಪೀಕ್ ಬರೋದನ್ನ ಬರೋದಿಲ್ಲ ಅದಕ್ಕೆ ನಾವು ಎಚ್ಚೆ ತಗೊಂಡು ಸರ್ಕಾರಗಳು ಇವತ್ತು ಪೀಕ್ ಲಾಸ್ ಆಗೈತಿ ಅದಕ್ಕೆ ನಮಗೆ ಏನೈತ್ರ ಆಗಸ್ಟ್ ಹದಿನೈದು ದಿವಸ ನಾವು ರೈ ಅವತ್ತು ರೈತರು ಎಲ್ಲರೂ ಕೂಡಿ ನಾವು ರೈತರ ಟ್ಯಾಕ್ಟರ್ ರ್ಯಾಲಿಯನ್ನು ಮಾಡಿ ಸಂದೇಶ ಕಳಿಸ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊತೀವಿ ಕಲಡಿ ತಾಲೂಕಿನ ಎ ಪಿ ಎಂ ಸಿ ಇಂದ ಟ್ಯಾಕ್ಟರ್ ರ್ಯಾಲಿಯನ್ನು ಹಮ್ಮಿಕೊಂಡಿರ್ತೀವಿ ಎಲ್ಲ ರೈತರು ಸ್ವಯಂ ಪ್ರೇರಿತರಾಗಿ ಬಂದು ಇಂಜಿನ್ ತೆಗೆದುಕೊಂಡು ಬಂದು ಟ್ಯಾಕ್ಟರ್ ಇಂಜಿನ್ ತೆಗೆದುಕೊಂಡು ಬಂದು ಆ ರ್ಯಾಲಿಯಲ್ಲಿ ಭಾಗವಹಿಸಿ ಸರ್ಕಾರವನ್ನು ಹೇಳಬೇಕಾಗಿದೆ ಅದಕ್ಕಾಗಿ ಎಲ್ಲರೂ ಬಂದು ಈ ಭಾಗ ಸ್ವಯಂ ಪ್ರೇರಿತರಾಗಿ ಭಾಗವಹಿಸಬೇಕಂತ ಅವರಲ್ಲಿ ವಿನಂತಿಸುತ್ತೇವೆ